ರೈತರು ಯಾರೂ ಕಬ್ಬು ಕಡಿಬಾರ್ದು ಅಂತ ಎಲ್ಲರೂ ಡಂಗರ ಬಡಿಸುವಂತ ವ್ಯವಸ್ಥೆ ಆಗಬೇಕು ಅಂತ ನಾನು ವಿಚಾರ ನಾ ಹೇಳ್ತೀನಿ. ತಾವೆಲ್ಲರೂ ಒಪ್ಪಿದ್ರೆ ಯಾರೂ ಕಬ್ಬು ಕಡಿದ್ ಬೇಡ. ಈಗ ಕಬ್ಬಿನ ಗಾಡಿ ಕಡಿದಿದೆ ನಾವು ಕಡದ ಬಳಿಕ ಏನು ಮಾಡಕ್ ಬರಲ್ಲ ರೈತರ ಕಡೆ ಬೆಳೆಯೋದು. ಇನ್ನು ನಾಲ್ಕಾರು ದಿವಸ ನೋಡೋಣ, ಇವಾಗ ಸರ್ಕಾರದ್ದು ನೋಡೋನು, ಪ್ರೈವೇಟ್ ಸೆಕ್ಟರ್ದು ನೋಡೋನು, ಕರ್ನಾಟಕ ಸರ್ಕಾರದವ್ರದ್ದು ನೋಡೋನು, ಭಾರತ ಸರ್ಕಾರದವ್ರು ನೋಡೋನು. ಅವ್ರಿಗೆ ಏನು ಕಳ್ಳ ಕಕಲಾತಿ ಐತಪ್ಪ ಅಂದ್ರ ಒಂದು ವಿಚಾರ ಮಾಡಕ್ ಬರ್ತೈತಿ. ಇಲ್ಲಪ್ಪ ಅಂದ್ರ ಕಬ್ಬ ಬೆಳೆದ ಕಬ್ಬನ್ನು ಹೊಲ್ದಾಗ ಇಟ್ಕೋದು ಬೇಡ. ನಮ್ಮಲ್ಲಿ 28 ಸಕ್ಕರೆ ಫ್ಯಾಕ್ಟ್ರಿ ಅದಾವಲ್ಲ, ಪ್ರೈವೇಟ್ ಫ್ಯಾಕ್ಟ್ರಿ ಅವ್ರು, ಅವ್ರಿಗೇನು DC ಅವರದು ಪರ್ಮಿಷನ್ ಕೊಡೋದು ಅದ್ರ ಅವಶ್ಯಕತೆ ಇಲ್ಲ. ಅವ್ರು 5,000 ಕೊಟ್ಟರು ಅವ್ರನ್ನ ಕೇಳುವಂತ ಅವಶ್ಯಕತೆ ಇಲ್ಲ. ಸರ್ಕಾರ ಏನೈತಿ FRP fix ಮಾಡೈತಿ, ಅದ್ರ ಪ್ರಕಾರ 4,000 ರೂಪಾಯಿ ಬಿಲ್ ಕೊಡಾಕ್ ಬರ್ತೈತಿ ಬೆಳಗಾವಿ ಜಿಲ್ಲಾದ ಫ್ಯಾಕ್ಟ್ರಿ ಅಂತ ವಿಚಾರ ಮಾಡ್ತಾರ.
ಸಮಗ್ರ ರೈತ ಬಾಂಧವರ ಪಾದಗಳಿಗೆ ವಂದಿಸುತ್ತಾ, ಇಲ್ಲಿವರೆಗೆ ನಮ್ಮ ಸ್ನೇಹಿತರು ಅನೇಕ ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿದರು. ಜಗತ್ತಿನೊಳಗ ಕಷ್ಟ ಅಂತ ಅನ್ನೋದು ಯಾರಿಗಾದ್ರೂ ಇದ್ರೆ ಕಷ್ಟವನ್ನ ಅನುಭವಿಸಬೇಕು ಅಂತ ಅನ್ನುವಂತ ಮನಸ್ಥಿತಿಗೆ ಬಂದು ಇನ್ನು ನಾವು ಹಿಂಗ ಏನೋ ಅಂತ ಅನ್ನುವಂತ ಮನಸ್ಥಿತಿ ಒಳಗಿರ್ತಕ್ಕಂಥ ರೈತ ಬಾಂಧವರ ಕಷ್ಟದ ಕಣ್ಣೀರಿನ ಕಥೆಯನ್ನ ನಾವು ಎಷ್ಟು ದಿವಸದಿಂದ ಕೇಳ್ಕೊತಾ ಬಂದಿದ್ದೇವೆ. MD Sundaresh ಅವರಾಗಿರ್ಬೋದು, ನಂಜುಂಡ ಸ್ವಾಮಿಗಳಾಗಿರ್ಬೋದು, ಬಾಬಾಗೌಡರಾಗಿರ್ಬೋದು, ರೈತರಿಗಾಗಿ ಅನೇಕ ಹೋರಾಟಗಳನ್ನು ಮಾಡಿ ರೈತರಿಗೆ ಒಂದು ಶಕ್ತಿ.
ಈ ಒಂದು ಗಂಡು ಮೆಟ್ಟಿನ ನಾಡಿನಲ್ಲಿ ಕಳೆದ 2 ದಿನದಿಂದ ಯಾವ ರೀತಿ ಗೋಲಾಪುರದಲ್ಲಿ 5 ದಿನದಿಂದ ನಡೀತಕ್ಕಂಥ ಕಬ್ಬಿನ ಬೆಲೆಯ ನಿಗದಿಯ ದಗವನ್ನ ಕುರಿತು ಮಾಡ್ತಕ್ಕಂಥ ಒಂದು ಹೋರಾಟದ ಅಂಗವಾಗಿ ಕಿತ್ತು ಇಲ್ಲಿ ಮಾಡ್ತಕ್ಕಂಥ ಈ ಭಾಗ ಈ ನಾಡಿನ ಎಲ್ಲ ರೈತ ಮುಖಂಡರೇ, ಆತ್ಮೀಯ ನನ್ನೆಲ್ಲ ರೈತ ಹಿರಿಯರೇ, ರೈತ ಸಹೋದರ ಸಹೋದರರೇ, ಆತ್ಮೀಯ ಈ ಸಂಘಟನೆಗೆ, ಈ ಹೋರಾಟಕ್ಕೆ ತಮ್ಮದೇ ಆದಂತಹ ಬೆಂಬಲವನ್ನ ಸೂಚಿಸ್ತಕ್ಕಂಥ ಬೇಗ ಬೇಗ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಜೊತೆಗೆ ಕಾಲೇಜ್ ಮಕ್ಕಳು ಸಹಿತ ಇವತ್ತೊಂದು ಹೋರಾಟಕ್ಕೆ ಒಂದು ಸಪೋರ್ಟ್ ಅನ್ನ, ಸಹಕಾರನ ಕೊಡ್ತಕ್ಕಂಥ ಎಲ್ಲರಿಗೆ, ಪತ್ರಕರ್ತ ಬಾಂಧವರಿಗೆ, ಸ್ವಾಮೀಜಿಗಳಿಗೆ ಅನಂತ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಕೂಗ್ಲಾಪದಾಗ ಒಂದೇನು ಕೂಗದಲ್ಲ, ಆ ಒಂದು ಬೆಂಕಿಯ ಕಿಡಿ 4 ದಿನ ಆದ ನಂತರ ಬೈಲಹೊಂಗಲ ಹತ್ಕೊಂತು, ಮತ್ತೊಂದಿನ ಕಿತ್ತೂರು ಹತ್ಕೊಂತು, ಮತ್ತೊಂದ್ ಕಡೆ ಮುಧೋಳ್ ಹತ್ಕೊಂತು. ಇಡೀ ರಾಜ್ಯದಂತ ಇನ್ನೊಂದು ಆಗ್ಬಿಟ್ಟು ಇಡೀ ರಾಜ್ಯದಾದಂತ ಹಸಿರು ಟವಲ್ ತಗೋಕ್ ಹೋದ ಅಂಗಡಿಯಾಗ ಟವಲ್ ಸಿಗಂಗಿಲ್ಲ. ಅಷ್ಟ ಸಂಘಟನೆ ದೊಡ್ಡದಾಗಿ ಬೆಳೀತದೆ. ಬಹಳ ಜನ ಸಂಘಟನೆ ಟವಲ್ ಬಗ್ಗೆನೂ ಮಾತಾಡಿದಾಗ, ಆ ಟವಲ್ ಬಗ್ಗೆನೂ ಮಾತಾಡಿದಾಗ ಇವತ್ತು ಆ ವಿಷಯ ಚರ್ಚೆ ಬೇಡ. ಆ ಟವಲ್ಗೆ ಎಷ್ಟು ಮಹತ್ವ ಅದ ಅಂದ್ರೆ, ಟವಲ್ ಹಾಕೊಂಡು ಒಳಗಡೆ ಆಫೀಸ್ಗೆ ಹೋದ್ರೆ ಅಧಿಕಾರಿಗಳು ಎದ್ದು ನಿಂತು ಕೆಲಸ ಮಾಡ್ತಿದ್ರು. ಆ ಒಂದು ಟವಲ್ ಇರ್ತಕ್ಕಂಥ ಗೌರವ. ಈಗಾಗಲೇ ಸಂದೀಪ್ ದೇಶಪಾಂಡೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇದೊಂದು ರೈತರ ಪಕ್ಷ ಅಂತಕ್ಕಂಥ ಮನೋಭಾವನೆ ಇದೆ. ಇವತ್ತ ಆ ಪಕ್ಷದ ಮುಖಾಂತರ ಇವತ್ತು 6 ಲಕ್ಷ ಟನ್ ಕಬ್ಬನ್ನ ಬೆಳಿತೇವೆ. ಆ ಕಬ್ಬಿನಿಂದ ರೈತರಿಂದ ಎಷ್ಟು ಮಂದಿ ಬದುಕ್ತಾಗ ನಾವು ನೋಡಿದ್ವಿ. ಕಬ್ಬಿನ ಸೀಡ್ಸ್ ತಗಬೇಕಾಗ ಮೊದಲು ನಾವೆಲ್ಲ ಗಣಿಕೆ ಹಾಕಿ ಕಬ್ಬು ಬೆಳಿತಿದ್ವು. ಈಗೆಲ್ಲ ಲ್ಯಾಬ್ ಆಗಿಬಿಟ್ಟಾವ. ಲ್ಯಾಬ್ಗೆ ಹೋಗಿ 2 ರೂಪಾಯಿಗೆ ಒಂದ್ ಸಸಿ, 5 ರೂಪಾಯಿಗೆ ಒಂದ್ ಸಸಿ, ತಳಿ ಮೇಲೆ ರೊಕ್ಕ ಕೊಟ್ಕೊಟ್ಟ ಇಲ್ಲಿಕ್ಕಿಂತ ಮಹಾರಾಷ್ಟ್ರಕ್ಕೆ ಭಾಳ ಚಲೋ ಸಿಗ್ತೈತೆ ಅಂದ್ರೆ ಮಹಾರಾಷ್ಟ್ರಕ್ಕೆ ಹೋಗೋದು, ಧಾರವಾಡ ಯೂನಿವರ್ಸಿಟಿಗೆ ಹೋಗಿ ಅದನ್ನ ಪೋಲಿಮೆ ಮಾಡಿ ಆ ತಳಿ ಹಾಕೋದು. ಅಲ್ಲಿಂದ ಲ್ಯಾಬ್ ಹಾಕಿದ ಕೂಡಲೇ ಈ ಕಡೆ ಒಂದು ಮಣಿ ಈ ಕರೆಂಟ್ ಮೋಟರ್ ತಗೋಬೇಕಲ್ಲ, ಅದ್ರ ವ್ಯವಸ್ಥೆ ಗೊತ್ತದ ನಿಮ್ಗೆ. ಅದ್ರ ಪರ್ಮಿಷನ್ ತಗೋದು, ಅದೆಲ್ಲ ವ್ಯವಸ್ಥೆ. ಅಲ್ಲಿ ಒಂದ್ ಕಡೆ KEB bill ಕೊಡ್ಬೇಕು, KEB current ಕೊಡ್ಬೇಕು. ಅಲ್ಲಿ ಒಂದ್ ನಮೂನಿ ಅದೊಂದು ಜೀವನವನ್ನ ಇಲಾಖೆ ಬದುಕ್ತದ. ಕಬ್ಬು ಬೆಳೀತದ, ಕಬ್ಬು ಬೆಳೆದಿಂದ ಕಳೆ ಬರ್ತದ. ಮೊದಲೆಲ್ಲ ಕುರುಪಿಯಲ್ಲಿ ಕಳೆ ತೆಗಿತೀವಿ. ಇವತ್ತೇನ್ ಪರಿಸ್ಥಿತಿ ಏನಾಗೈತೆ ಅಂತ ಈಗ ಹೇಳಿದ್ರು ಅಣ್ಣಗಳು ಯಾವೊಬ್ಬ NRG ಬಂದಿಂದ ನಮ್ಮ ಪರಿಸ್ಥಿತಿ ಏನಾಗೈತೆ ಅಂತ ಹೇಳಿದ್ವಿ. ಕಸಕ್ಕ ಎಣ್ಣೆ ಹೊಡಿಬೇಕು. ಅಲ್ಲಿ ಯಾಕೆ ಬದುಕ್ತಾಗ? ಔಷಧ ಅಂಗಡಿ ಬದುಕ್ತಾನ, ಆ ಕಂಪನಿ ಬದುಕ್ತದ. ಆ ಕಂಪನಿನೇ ಕೊಡ್ತಕ್ಕಂಥ ಎಷ್ಟೋ ರಾ ಮೆಟೀರಿಯಲ್ ಕೊಡ್ತಕ್ಕಂಥ ಬದುಕ್ತಾಗ. ಕಬ್ಬು ಬೆಳೆದದ, ಇನ್ನು ಫ್ಯಾಕ್ಟ್ರಿಗೆ ಕಳಿಸ್ಬೇಕನ್ನೋದೊಳಗ ಗ್ಯಾಂಗಿನ ಶುರು ಆಗ್ತದ. ನಾವು ರೈತ ಏನ್ ಮಾಡ್ತೇವೆ, ನನ್ನ ಮೊದಲ ನಿನ್ನ ಮೊದಲ ಅಂತೇಳಿ 500 ಹಿಡಿದು ಅದನ್ನ 5,000 ಮಟ್ಟ ಹೋಗಿ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಿ ಬೀಡ, ಮಹಾರಾಷ್ಟ್ರ, ಅಲ್ಲಿ ಇಲ್ಲಿ ಬರ್ತಕ್ಕಂಥ ಗ್ಯಾಂಗಿನಾಗ ಬದುಕ್ತಾಗ. ಅದನ್ನ ತಂದು ಕೊಡ್ತಕ್ಕಂಥ ಒಂದು ದೊಡ್ಡ ಏಜೆನ್ಸಿ ಅದ.
ದೊಡ್ಡ ಶಾಲದ ಆದ ಬದುಕ್ತದ. ಆದ ಬದುಕಿ ಹಿಂಗೆ ಕಬ್ಬು ಹೋಗಿ ಫ್ಯಾಕ್ಟ್ರಿ ಹೋಗ್ಬೇಕಂದ್ರೆ ಫ್ಯಾಕ್ಟ್ರಿ ತೋಟಿ ಓಟಿ ತೋಟಿ ರೈತರ ಬೇಡಿಕೆಗೆ ಒಂದು ಹೋರಾಟ. ಅದಕ್ಕೆ ಮಾಂತೇಶ ನೀವು ಆ ಕಡೆ ಹೋಗಿ ನಾನು ಈ ಕಡೆ ಹೋಗ್ತಾ ಅಂತ ಹೇಳಿ ಉಲಾಪು ಬಹಳ ದೊಡ್ಡ ಸಂಘಟನೆ, ನಾವೆಲ್ಲ ಹೋಗಿ ಬಂದಿದ್ದೇವೆ ಆ ಸಂಘಟನೆಯಲ್ಲಿ ನಿಂತಿದ್ದಾಗ. ಅದಕ್ಕೆ ನಾವು ಬಂದಂತ ಉದ್ದೇಶ ಕೇವಲ ಇವತ್ತೊಂದಿನ ಈಗಾಗಲೇ ಸಂದೀಪ್ ಸರ್ ನಾವೆಲ್ಲ ರಾಜಕಾರಣಿಗಳ ಬಾಯಿ ಮಾತಿಗೆ ಮಾತಾಡಿ ಹೋಗ್ತೀವಿ, ಅದ ಒಂದ್ ಕಡೆ ಸತ್ಯ ಇರ್ಬೋದು. ಆದ್ರೆ ನಾವು ಎಲ್ಲ ಹುಟ್ಟಿದ್ನಾಗ ರೈತರ ಮಕ್ಕಳಾಗಿ ಕಬ್ಬ್ ಅಂದ್ಗೇನ ಕಬ್ಬ್ ಹೆಂಗ್ ಬೆಳೀತಾ ಎಲ್ಲ ನಮಗೂ ಗೊತ್ತದ. ಅದ್ರೊಳಗ ನಾವು ಎಲ್ಲ ಗಾಣದೊಳಗ ತಿಪ್ಪಿ ಹೋಗೋದು ಬಂದಾವ್ ನಾವು ಎಲ್ಲ ಸಣ್ಣ ಸಣ್ಣ ಇದ್ದಾಗ ನಮ್ಗೆಲ್ಲ ಗಾಣಕ್ಕೆ ಹಾಕೊಂಡು ಹೋಗ್ತದೆ. ಆದ್ರೆ ಇವತ್ತು ಆ ಪರಿಸ್ಥಿತಿ ಹೋಗೈತೆ, ಗಾಣ ಅಂದ್ರೆ ಯಾರಿಗೂ ಗೊತ್ತಿಲ್ಲ ಪರಿಸ್ಥಿತಿ ಅದ. ಅದಕ್ಕ ಸರ್ಕಾರಕ್ಕೆ ನಾವ್ ಏನ್ ಆಗ್ಬೇಕಂದ್ರೆ ಇವತ್ತ ರೈತರ ಬೇಡಿಕೆಗೆ ನಿಮಗೆ ಎಲ್ಲಿಯಾದಾಗ ಕಿವಿ ಒಳಗ ಶಬ್ದ ಬೀಳಾತೈತಿ ಇಲ್ಲೋ, ಬಿದ್ದು ಮಾಡುವ ವಿಚಾರದಾಗ ಅದಾಗ ಇಲ್ಲೋ, ಯಾಕೆ ನೀವು ಅದನ್ನ ಮಾಡಬಾರ್ದಂತ ತಡ್ಯಾತೇನ, ಅಥವಾ ನಿಮ್ ತಲೆ ಒಳಗ ಏನಾದ್ರ ಬಹಳ ದಿನ ಬಿಟ್ಟು ತಾವಾಗ ರೈತ ತಂದ್ರೆ ಕಬ್ಬು ಹೋಗಿತ್ತ ಅಂತ ಏನಾದ್ರೆ ಕಲ್ಪನಾ ಐತೇನೇನೋ. ಅದಕ್ಕ ರೈತರ ಬೇಡಿಕೆ ಏನದಲ್ಲ, ಆ ಬೇಡಿಕೆಗೆ ಸ್ಪಂದನ ಮಾಡ್ತಕ್ಕಂತ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಾಗಿದೆ. ಬಹಳ ಜನ ಹಸಿರು ಟವಲ್ ಅಂದ್ರೆ ಅದೇನ್ ದೊಡ್ಡದಿಲ್ಲ, ಹಸಿರು ಟವಲ್ ಅಂದ್ರೆ ಅದಕ್ಕೆ ಬಹಳ ಗೌರವವನ್ನು ಕೊಡ್ತಕ್ಕಂತ ಕೆಲಸ ರೈತಾಪಿ ಕುಟುಂಬ ಹೇಳಿದ ಈಗ ಹೇಳಿದ ಅಪೇಕ್ಷಣ ಎಲ್ಲರೂ ಅದಕ್ಕೆ ಹೆಗಲ ಮೇಲೆ ಹಾಕೊಂಡು ಗೌರವವನ್ನು ಸೂಚಿಸ್ತಕ್ಕಂತ ಕೆಲಸ ಮಾಡಿ ಅದು ಯಾವುದೇ ಆದಂತ ಪಕ್ಷಕ್ಕೆ ಅಂಟಿಕೊಂಡಂತ ಚಿಹ್ನೆ ಅಲ್ಲ ಅಂತ ಹೇಳ್ತಕ್ಕಂತ ಕೆಲಸ ಮಾಡಿದಾಗ ಅದಕ್ಕೆ ಸರ್ಕಾರನ ನಾವು ಹೋರಾಟ ಮುಖಾಂತರ ನಾವ್ ಏನ ಕೇಳ್ತೇವೆ ಈ ಹೋರಾಟಕ್ಕೆ ಸಂಪೂರ್ಣ ಅಂತ ವೈಯಕ್ತಿಕವಾಗಿ ನಮ್ಮ ಪಕ್ಷ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂತ ಸಂಘಟನೆ ಸಂಪೂರ್ಣವಾದಂತ ಈ ಕಿತ್ತೂರು ಹೋರಾಟಕ್ಕೆ ನಾವು ಬೆಂಬಲವನ್ನ ಸಹಿತ ಪ್ರಾಮಾಣಿಕವಾಗಿ ಒಂದು ಪ್ರಾಮಾಣಿಕವಂತ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಮಾತನ್ನ ಈ ಸಭೆ ಮುಖಾಂತರ ಹೇಳ್ತೀವಿ. ಇದು ಅಷ್ಟಕ್ಕಲ್ಲ, ನಾವು ಬಂದಂತ ಕಿತ್ತೂರು ಸುತ್ತಮುತ್ತ ಈಗ ಹೇಳಿದೆವು, ನಿಮ್ಗೆ ವಿನಂತಿ ಮಾಡ್ತೀವಿ, ನಾಳೆಯಿಂದ ನಿಮ್ ನಿಮ್ ಗ್ರಾಮದಲ್ಲಿರ್ತಕ್ಕಂಥ ರೈತನ ದಯವಿಟ್ಟು ನಾನು ನಿಮ್ಗೆ ವಿನಂತಿ ಮಾಡೋದ್ರೆ ಸಂಘಟನೆಗೆ ಶಕ್ತಿ ಬರ್ಬೇಕು, ಸಂಘಟನೆಗೆ ಬೆಲೆ ಬರ್ಬೇಕು, ಹೋರಾಟ ದೊಡ್ಡದಾದ್ರೆ ಬೆಲೆ ಇರ್ತದೆ. ದಯವಿಟ್ಟು ಒಂದು ದಿನ ಎರಡು ದಿನ ಬೇಕಾ ಒಂದೊಂದು ದಿನ ಫಲ ಮಾಡ್ಕೊಂಡು ನಮ್ಮ ಮುಗಣ್ಣ ನಾವು ಇವತ್ತು ಕಳಿಸ್ತೀವಿ, ನಾವು ನಾಳೆ ಕಳಿಸ್ತೀವಿ, ನಾಲ್ಕು ನಾಲ್ಕು ಮುಗಣ್ಣ ಒಂದೊಂದು ದಿನ ಕಳಿಸ್ತೀವಿ, 200-300 ಜನ ಬರ್ತದೆ. ಅದಕ್ಕೆ ಇಲ್ಪ ಅವ್ರು ನಾಲ್ಕ ಮಂದಿ ಮುಂದಾಗಿ ಮಾಡ್ತಾರೆ, ನಾವ್ಯಾಂಗ ಕಳ್ಸೋದು ಮನೋಭಾವನೆ ಬೇಡ. ನಾವು ಕಬ್ಬು ಬೆಳಿತೇವ, ಕಬ್ಬಿನ ರೇಟ್ ನಮಗೂ ಬಂದ್ರೆ ನಮಗೂ ಸಹಿತ ನಮ್ಮ ಕುಟುಂಬಕ್ಕೂ ಸಹಿತ ಅದೊಂದು ರೀತಿಯಿಂದ ಸಹಾಯ ಆಗುತ್ತೆ. ಆ ದೃಷ್ಟಿಯಿಂದ ಕಬ್ಬು ಬೆಳೀತಕ್ಕಂಥ ಕಬ್ಬು ಬೆಳೆದೇ ಇದ್ವಿ, ಬಹಳ ಜನ ಬ್ಯಾಗ್ ಬ್ಯಾಗ್ ಹೊಲ ಮಾಡಿ ಕಬ್ಬು ಬೆಳಿತೇವೆ ನಾವು. ಅದಕ್ಕೆ ದಯವಿಟ್ಟು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ರೈತಾಪಿ ಕುಟುಂಬ ವಿನಂತಿ ಅಂದ್ರೆ ಕಾಲೇಜ್ ಮಕ್ಕಳು ಸಹಿತ ಈ ಒಂದು ಹೋರಾಟಕ್ಕೆ ತಮ್ಮ ಬೆಂಬಲವನ್ನ ಘೋಷಿಸ್ತಕ್ಕ ಒಂದು ಸಪೋರ್ಟ್ ಅನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಂತೇಳಿ ಈ ಸಭೆಯ ಮುಖಾಂತರ ಹೇಳುತ್ತಾ ನಮ್ಮಲ್ಲಿಗೆ ಈ ಸಂದರ್ಭದಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲಾ ಸಂಘಟನೆಗೆ ಮತ್ತೊಮ್ಮೆ ಅನಂತ ನನ್ನ ನಮನ ಹೇಳುತ್ತಾ ನಮಗೆಲ್ಲ ನಾನು ಅನಂತ ಶರಣು ಶರಣಾರ್ಥಿ ಹೇಳ್ತೀನಿ. ಜೈ ಜವಾನ್, ಜೈ ಜವಾನ್.